ನಮ್ಮ ಕರ್ನಾಟಕದ ಅಚ್ಚುಮೆಚ್ಚಿನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಜನ್ಮದಿಂದಲೇ ಸಿನಿಮಾ ಲೋಕವನ್ನು ತಂದೆ ರಾಜ್ಕುಮಾರ್ ಅವರ ಪಾದಚಿಹ್ನೆಯಲ್ಲೇ ನಡೆದಿದ್ದರು. ತನ್ನದೇ ಗುರುತು ಮಾಡಿದ ಮಹಾನಟನು. ಅಪ್ಪು ಚಿತ್ರದ ಮೂಲಕ ಪ್ರೇಕ್ಷಕರ ಹೃದಯ ಗೆದ್ದಿ ಮಿಲನ, ಜಾಕಿ, ರಾಜ್ಕುಮಾರ್ ಹೀಗೆ ಅನೇಕ ಹಿಟ್ ಚಿತ್ರಗಳು ನಾಯಕನಾದರು. ಅವರ ನಗು, ವಿನಯ, ಸರಳತೆ ಎಲ್ಲರ ಮನಸೆಳೆಯಿತು. ಕೇವಲ ನಟನಲ್ಲ, ಸಾಮಾಜಿಕ ಸೇವಕರು ಆಗಿದ್ದರು ಪುನೀತ್ ರಾಜ್ಕುಮಾರ್. ಅನೇಕ ಶಾಲೆಗಳಿಗೆ ಮಕ್ಕಳ ಶಿಕ್ಷಣೆ ಸಹಾಯ ಮಾಡಿದ್ದರು. ಅವರ ಅಗಲಿಕೆ ನಿಧನ ಕನ್ನಡಿಗರ ಹೃದಯದಲ್ಲಿ ದೊಡ್ಡ ಶೂನ್ಯ ಬಿಟ್ಟಿತ್ತು. ಆದರೆ ಇವತ್ತಿಗೂ ಅವರ ಹೆಸರು ಕೇಳಿದರೆ ಒಂದು ಶಕ್ತಿ, ಒಂದು ಪ್ರೇರಣೆ ಮತ್ತೊಂದು ನಗು. ಪವರ್ ಸ್ಟಾರ್ ಎಂದೆಂದಿಗೂ ನಮ್ಮ ಹೃದಯದಲ್ಲಿ ಜೀವಂತ.